ನಮಸ್ಕಾರ. ಪ್ರೀತಿ ಒಂದು ಮಾಯೆ ಎನ್ನುತ್ತಾರೆ. ಆದರೆ ಕೆಲವೊಮ್ಮೆ ಪ್ರೀತಿಯ ಮುಖವಾಡದ ಹಿಂದೆ ಅಡಗಿರುವ ಕ್ರೌರ್ಯವನ್ನು ಕಂಡ್ರೆ ಮನುಷ್ಯತ್ವದ ಮೇಲೆಯೇ ನಂಬಿಕೆ ಕಳೆದು ಹೋಗುತ್ತದೆ. ಕಾಮದಾಸಿಗೆ ಬಿದ್ದಂಥ ಒಬ್ಬ ಮಹಿಳೆ ತನ್ನ ಗಂಡನಿಗೆ ಕೊಟ್ಟಂಥ ಮಾತು, ತನ್ನ ಮೂವರು ಮಕ್ಕಳ ಭವಿಷ್ಯ ಎಲ್ಲವನ್ನೂ ಮರೆತು ಕೈ ಹಿಡಿದ ಗಂಡನನ್ನೇ ಕೊಂದ ಭೀಕರ ಘಟನೆ ಇದು. ಉತ್ತರ ಪ್ರದೇಶದ ಮೀರತ್ನಲ್ಲಿ ನಡೆದಿರುವಂಥ ಈ ಘಟನೆ ನಿಜಕ್ಕೂ ನಿಮ್ಮ ಮನಸ್ಸನ್ನ ಕಲಕುತ್ತದೆ. ವೀಕ್ಷಕರೇ, ಈ ಘಟನೆ ನಡೆದಿರುವುದು ರಸೂಲ್ಪುರ ಗ್ರಾಮದಲ್ಲಿ. ಇಲ್ಲಿದ್ದ ಅನಿಲ್ ಎಂಬ ಮೂವತ್ತೆರಡು ವರ್ಷದ ವ್ಯಕ್ತಿ ಕಾಜಲ್ ಎಂಬಾಕೆಯನ್ನ ಮದುವೆಯಾಗಿ ಎಂಟು ವರ್ಷಗಳಾಗಿದ್ವು. ಈ ದಂಪತಿಗೆ ಮೂರು ಮಕ್ಕಳು ಕೂಡ ಇದ್ರು. ಹೊರಗಿನವರ ಕಣ್ಣಿಗೆ ಇದೊಂದು ಸಾಮಾನ್ಯ ಸಂತೋಷದ ಸಂಸಾರ. ಆದರೆ ಈ ಮನೆಯ ಒಳಗೆ ಕಾಜಲ್ನ ಮನಸ್ಸಿನಲ್ಲಿ ಮತ್ತೊಬ್ಬನಿಗೆ ಜಾಗವಿತ್ತು. ಅದೇ ಗ್ರಾಮದ ಆಕಾಶ್ ಎಂಬ ಯುವಕನೊಂದಿಗೆ ಕಾಜಲ್ ಅಕ್ರಮ ಸಂಬಂಧ ಬೆಳೆಸಿದ್ದಾಳೆ. ಈ ಕಳ್ಳ ಸಂಬಂಧ ಇಡೀ ಗ್ರಾಮಕ್ಕೆ ಗೊತ್ತಾಗಿತ್ತು. ಅವಮಾನ ಮರ್ಯಾದೆ ಹೋಗೋದನ್ನ ತಡೆಯಲು ಈ ವಿಷಯ ಪಂಚಾಯಿತಿ ತನಕ ಹೋಯಿತು. ಅನಿಲ್ ಕುಟುಂಬ ಈ ವಿಷಯವನ್ನ ಮುಚ್ಚಿಟ್ಟಿತ್ತು. ಪಂಚಾಯಿತಿಯಲ್ಲಿ ಕಾಜಲ್ಗೆ ಬುದ್ಧಿವಾದ ಹೇಳಿ ಕಳುಹಿಸಿಕೊಡಲಾಗಿತ್ತು. ಆದರೆ ಆ ಬುದ್ಧಿ ಮಾತುಗಳು ಆಕೆಯ ಮೇಲೆ ಪರಿಣಾಮ ಬೀರಲಿಲ್ಲ. ಕಾಜಲ್ ಮತ್ತು ಆಕಾಶ್ ರಹಸ್ಯವಾಗಿ ಭೇಟಿಯಾಗುವುದನ್ನ ಮುಂದುವರಿಸಿದ್ರು. ಅನಿಲ್ ಕೆಲಸಕ್ಕೆ ಹೋದ ಮೇಲೆ ಕಾಜಲ್ ಆಕಾಶ್ ಜೊತೆ ಸೇರಿ ಕಾಮದಾಟವನ್ನ ಆಡ್ತಾ ಇದ್ಲು. ಈ ಸತ್ಯವನ್ನ ಪೊಲೀಸರ ತನಿಖೆ ನಂತರ ಬಯಲು ಮಾಡಿದೆ. ಈ ಸತ್ಯ ಹೆಚ್ಚು ಕಾಲ ಮುಚ್ಚಿಡಲು ಸಾಧ್ಯವಾಗಲಿಲ್ಲ. ಕಾಜಲ್ನ ಕಳ್ಳ ಸಂಬಂಧ ಮತ್ತೆ ಅನಿಲ್ನ ಗಮನಕ್ಕೆ ಬಂತು. ಕುಟುಂಬದಲ್ಲಿ ಪ್ರಕ್ಷುಬ್ಧತೆ ಶುರುವಾಯಿತು. ತನ್ನ ಪ್ರೀತಿಗೆ ಅಡ್ಡಿಯಾಗುತ್ತಿದ್ದ ಗಂಡ ಅನಿಲ್ನನ್ನ ಹೇಗಾದರೂ ಮಾಡಿ ದಾರಿಯಿಂದ ತೆಗೆದುಹಾಕಲು ಕಾಜಲ್ ಮತ್ತು ಆಕಾಶ್ ನಿರ್ಧಾರ ಮಾಡಿದ್ರು. ಅವರು ಒಂದು ಕರಾಳ ಸಂಚನ್ನ ಹೆಣೆದ್ರು. ಆ ಸಂಚು ಕಾರ್ಯರೂಪಕ್ಕೆ ಬಂದಿದ್ದು ಕಳೆದ ಅಕ್ಟೋಬರ್ ಇಪ್ಪತ್ತಾರರಂದು. ಅಂದು ರಾತ್ರಿ ಕಾಜಲ್ ರಾತ್ರಿ ಊಟದಲ್ಲಿ ಮಾದಕ ವಸ್ತುವನ್ನ ಬೆರೆಸಿದ್ದಾಳೆ. ಪ್ರಜ್ಞಾಹೀನನಾಗುವ ಈ ಔಷಧಿಯನ್ನ ತಿಂದು ಅನಿಲ್ ಪ್ರಜ್ಞೆ ತಪ್ಪಿ ಬಿದ್ದ. ಮೊದಲೇ ಯೋಜನೆ ಮಾಡಿದಂತೆ ಆಕಾಶ್ ತನ್ನ ಸ್ನೇಹಿತನೊಂದಿಗೆ ಮನೆಗೆ ಬಂದ. ಮೂವರು ಸೇರಿ ಪ್ರಜ್ಞಾಹೀನನಾಗಿದ್ದ ಅನಿಲ್ನನ್ನ ಬೈಕ್ನಲ್ಲಿ ಕರೆದೊಯ್ದ್ರು. ಆ ಸ್ಥಳ ಸಿವಾಲ್ ಕಾಸ್ ಗ್ಯಾಂಗ್ ಕಾಲುವೆ ಬಳಿ ಇತ್ತು. ಆ ಕಾಲುವೆ ಬಳಿ ಕಾಜಲ್ ತನ್ನ ಸ್ಕಾರ್ಫನ್ನ ತೆಗೆದುಕೊಂಡ್ಲು. ಆ ಸ್ಕಾರ್ಫ್ನಿಂದ ತನ್ನ ಗಂಡ ಅನಿಲ್ನ ಕುತ್ತಿಗೆಯನ್ನ ಬಿಗಿದ್ಲು. ಕೈ ಹಿಡಿದ ಗಂಡನನ್ನ ತಾನೇ ಕತ್ತು ಹಿಸುಕಿ ಕೊಲ್ಲುವಷ್ಟು ಕಠೋರವಾಗಿ ಆಕೆ ವರ್ತಿಸಿದ್ದಾಳೆ. ಆದರೆ ಆ ದುರದೃಷ್ಟಕರ ಅನಿಲ್ ಸಂಪೂರ್ಣವಾಗಿ ಪ್ರಾಣ ಕಳೆದುಕೊಂಡಿರಲಿಲ್ಲ. ಅವನು ಇನ್ನೂ ಉಸಿರಾಡ್ತಿದ್ದ. ತನ್ನ ಪ್ರೇಮದಾಟಕ್ಕೆ ಅಡ್ಡಿಯಾಗಿದ್ದ ಗಂಡ ಬದುಕುಳಿಯುವುದನ್ನ ನೋಡಲು ಆಕಾಶ್ ಸಿದ್ಧನಾಗಿರಲಿಲ್ಲ. ಆತ ಅನಿಲ್ನನ್ನ ಹಿಡಿದು ತಕ್ಷಣ ಕಾಲುವೆಗೆ ಎಸೆದ. ನೀರಿನಲ್ಲಿ ಮುಳುಗಿ ಅನಿಲ್ ಸಾವನ್ನಪ್ಪಿದ.
ತಮ್ಮ ಕೃತ್ಯ ಮುಗಿದ ನಂತರ ಯಾವುದೇ ಸುಳಿವು ಉಳಿಯಬಾರದಂತ ಕಾಜಲ್ ತನ್ನ ಸ್ಕಾರ್ಫನ್ನ ಅಲ್ಲೇ ಇದ್ದ ಪೊದೆಗೆ ಎಸೆದು ಹೋದ್ಲು. ನಂತರ ಆರೋಪಿಗಳು ಯಾವುದೇ ಸುಳಿವು ಸಿಗದಂತೆ ಸ್ಥಳದಿಂದ ಅಲ್ಲಿಂದ ಕಾಲ್ಕಿತ್ರು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ನ್ಯಾಯವು ತನ್ನದೇ ದಾರಿಯಲ್ಲಿ ಸತ್ಯವನ್ನ ಹೊರಗೆ ತರಲು ಸಿದ್ಧವಾಗಿತ್ತು. ಅಕ್ಟೋಬರ್ ಇಪ್ಪತ್ತಾರರಂದು ಅನಿಲ್ ನಾಪತ್ತೆಯಾಗಿದ್ದಾಗಿ ಆತನ ಸಹೋದರ ರೋಹತಾ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದ. ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಯಾವುದೇ ಸಣ್ಣ ಸುಳಿವು ಸಿಗುತ್ತಾ ಇರಲಿಲ್ಲ. ನಾಪತ್ತೆ ಪ್ರಕರಣ ನಿಗೂಢವಾಗಿ ಉಳಿದು ಹೋಯಿತು. ಆದರೆ ನವೆಂಬರ್ ಐದರಂದು ಪ್ರಕರಣಕ್ಕೆ ರೋಚಕ ತಿರುವು ಸಿಕ್ಕಿತು. ಅನಿಲ್ನ ಸಹೋದರ ಹೊಸ ದೂರನ್ನ ನೀಡಿದ. ಅದರಲ್ಲಿ ಆತ ಅನಿಲ್ನ ಪತ್ನಿ ಕಾಜಲ್, ಆಕೆಯ ಪ್ರಿಯಕರ ಆಕಾಶ್ ಮತ್ತು ಅವನ ಸ್ನೇಹಿತರು ಸೇರಿ ಕೊಲೆ ಮಾಡಿದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದ್ದ. ಪೊಲೀಸರಿಗೆ ಇದು ಒಂದು ಪ್ರಮುಖ ನಿರ್ದೇಶನವಾಗಿತ್ತು. ರೋಹ್ತಾ ಪೊಲೀಸರು ತಕ್ಷಣ ಹೊಸ ದೂರಿನ ಆಧಾರದ ಮೇಲೆ ತನಿಖೆ ಆರಂಭಿಸಿದ್ದಾರೆ. ಅವರು ಹತ್ಯೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿದರು. ಅಲ್ಲಿ ಪೊದೆಗಳ ನಡುವೆ ಕಾಜಲ್ ಎಸೆದಿದ್ದ ಆ ಸ್ಕಾರ್ಫ್ ಪತ್ತೆಯಾಯಿತು. ಅದು ಕಾಜಲ್ಗೆ ಸೇರಿದ್ದು ಅಂತ ಖಚಿತವಾಯಿತು. ಇದುವೇ ಇದುವೇ ಈ ಪ್ರಕರಣಕ್ಕೆ ರೋಚಕ ತಿರುವನ್ನು ನೀಡಿದ ಮುಖ್ಯ ಸಾಕ್ಷಿ. ಪೊಲೀಸರು ಕಾಜಲ್ನ ಮನೆಯಲ್ಲಿ ಪರಿಶೀಲನೆ ನಡೆಸಿದಾಗ ಅನಿಲ್ಗೆ ಊಟದಲ್ಲಿ ಬೆರೆಸಿದ್ದ ಮಾದಕ ಮಾತ್ರೆಗಳು ಪ್ಯಾಕ್ ಕೂಡ ಸಿಕ್ಕಿತು. ಎಲ್ಲ ಸಾಕ್ಷಿಗಳು ಈಗ ಸಾಕ್ಷಿಗಳು ಈಗ ಆಕಾಶ್ ಮತ್ತು ಕಾಜಲ್ ಅವರಿಬ್ಬರನ್ನ ಬೊಟ್ಟು ಮಾಡಿ ತೋರಿಸ್ತಾ ಇದ್ವು. ಪೊಲೀಸರು ಕಾಜಲ್ ಮತ್ತು ಆಕೆಯ ಪ್ರಿಯಕರ ಆಕಾಶ್ನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದರು. ಸಾಕ್ಷಿಗಳು ಮತ್ತು ಪುರಾವೆಗಳ ಮುಂದೆ ಆರೋಪಿಗಳು ಸತ್ಯ ಒಪ್ಪಿಕೊಳ್ಳಲೇಬೇಕಾಯಿತು. ಅವರು ತಮ್ಮ ಕಳ್ಳ ಸಂಬಂಧಕ್ಕೆ ಅಡ್ಡಿಯಾಗಿದ್ದ ಅನಿಲ್ನನ್ನ ಹೇಗೆ ಕೊಲೆ ಮಾಡಿದ್ರು, ಯಾವ ಮಾತ್ರೆಯನ್ನ ಬಳಸಿದ್ರು ಮತ್ತೆ ಎಲ್ಲಿ ಶವವನ್ನ ಎಸೆದರು ಎಂಬುದನ್ನ ಒಪ್ಪಿಕೊಂಡ್ರು. ಸದ್ಯ ರೋಹ್ತಾ ಪೊಲೀಸರು ಆರೋಪಿಗಳಾದ ಪತ್ನಿ ಕಾಜಲ್, ಪ್ರಿಯಕರ ಆಕಾಶ್ ಮತ್ತು ಅವನ ಇಬ್ಬರು ಸಹಚರರನ್ನ ಬಂಧಿಸಿದ್ದಾರೆ. ನ್ಯಾಯಾಲಯದಲ್ಲಿ ಈ ಆರೋಪಿಗಳ ವಿರುದ್ಧ ಕಾನೂನು ಪ್ರಕ್ರಿಯೆಗಳು ಶುರುವಾಗಿವೆ. ಸದ್ಯಕ್ಕೆ ಪೊಲೀಸರು ಮೃತ ಅನಿಲ್ನ ಶವಕ್ಕಾಗಿ ಕಾಲುವೆಯಲ್ಲಿ ಹುಡುಕಾಟವನ್ನ ನಡೆಸುತ್ತಿದ್ದಾರೆ. ವಿಶ್ವಾಸಕ್ಕೆ ದ್ರೋಹ ಮತ್ತು ಕಾಮದಾಸೆ ಒಂದು ಗಂಡನ ಜೀವವನ್ನ ಹೇಗೆ ಬಲಿ ತೆಗೆದುಕೊಂಡಿತು ಎಂಬುದಕ್ಕೆ ಈ ಘಟನೆ ಒಂದು ಕರಾಳ ಉದಾಹರಣೆ. ಮೂವರು ಮಕ್ಕಳ ತಾಯಿ ತನ್ನ ಮಕ್ಕಳ ಭವಿಷ್ಯವನ್ನೂ ಲೆಕ್ಕಿಸದೆ ಈ ಭೀಕರ ಕೃತ್ಯ ಎಸಗಿದ್ದಾಳೆ. ಅನಿಲ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆತನ ಮಕ್ಕಳಿಗೆ ನ್ಯಾಯ ಸಿಗಲಿ ಅಂತ ಆಶಿಸೋಣ. ಘಟನೆಯ ಕುರಿತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕನ್ನು ಫಾಲೋ ಆಗಿ. ಧನ್ಯವಾದ. ಕರ್ನಾಟಕ.